ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. saigayayribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ವಿಡಿಯೋದಲ್ಲಿ ವೈಶಾಖ ಅಮಾವಾಸ್ಯೆಯಾವಾಗ ಅಥವಾ ಹಾಗೆ ಅದರ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ವೈಶಾಖ ಅಮಾವಾಸ್ಯೆ ನಮಗೆ ತುಂಬಾ ಪ್ರಮುಖವಾಗಿರುವಂಥದ್ದು. ಇದು ನಮಗೆ ವರ್ಷದ ಎರಡನೆಯ ಅಮಾವಾಸ್ಯೆವಾಗಿರುವಂಥದ್ದು. ಹಾಗೆ ಈ ವೈಶಾಖ ತಿಂಗಳು ಸಹ ನಮಗೆ ಈ ವರ್ಷದ ಎರಡನೇ ತಿಂಗಳಾಗಿದೆ. ಈ ವೈಶಾಖ ಅಮಾವಾಸ್ಯೆ ದಿನದಂದು ನಾವು ದಾನ, ಪಿತೃದಾನ ಮತ್ತು ತರ್ಪಣ ಬಿಡುವಂಥದ್ದು. ನಮ್ಮ ಪಿತೃಗಳಿಗೆ ಶಾಂತಿ ಸಿಗಲಿ ಅಂತ ನಾವು ಪಿತೃ ತರ್ಪಣ ಬಿಟ್ಟು ಮತ್ತು ನದಿ ಸ್ನಾನ ಮಾಡಿಕೊಂಡು ನಾವು ಪಿತೃದಾನ ಮಾಡುವಂಥದ್ದು. ಈ ಥರ ನಾವು ಮಾಡೋದ್ರಿಂದ ನಮ್ಮ ಪಿತೃಗಳ ಒಂದು ಅನುಗ್ರಹ ನಮಗೆ ಸಿಗ್ತದೆ. ಇದು ನಾವು ಮಾಡುವಂಥದ್ದು ವರ್ಷಕ್ಕೆ ಒಂದು ಸಲ ಆದರೂ ಕೂಡ ಇದು ನಮಗೆ ತುಂಬಾ ಎಲ್ಲ ರೀತಿಯಲ್ಲಿ ನಮಗೆ ಅದು ಒಳ್ಳೆಯದನ್ನು ತಂದುಕೊಡ್ತದೆ. ಮತ್ತು ನಾನು ನಿಮಗೆ ಪ್ರತಿ ಅಮಾವಾಸ್ಯೆಯಲ್ಲಿ ಸಹ ಹೇಳ್ತಾನೆ ಇರ್ತೇನೆ, ಪಿತೃಗಳಿಗೆ ಮೊಸರನ್ನಕ್ಕೆ ಸ್ವಲ್ಪ ಕಪ್ಪೆಲ್ಲನ್ನು ಹಾಕಿ ದೇವರ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿಕೊಂಡು ಕಾಗೆಗಳಿಗೆ ಅಥವಾ ಪಕ್ಷಿಗಳಿಗೆ, ಪಕ್ಷಿಗಳು ಸಹ ಸಿಕ್ಕಿಲ್ಲ ಅನ್ನೋದಾದರೆ ಹಸುಗಳಿಗೆ ಅದನ್ನು ಕೊಡಿ ಅಂತ ಆ ಪರಿಹಾರವನ್ನು ಸಹ ನೀವು ಮಾಡಬೇಕಾಗಿರುತ್ತದೆ. ಪ್ರತಿ ಅಮಾವಾಸ್ಯೆ ಮಾಡಿದ್ರೆ ಸಹ ನಿಮಗೆ ಪಿತೃಗಳ ಅನುಗ್ರಹ ಸಹ ಸಿಗ್ತದೆ. ಹಾಗೆ ಪಿತೃದೋಷ ಸಹ ನಿಮಗೆ ಒಂದು ನಿವಾರಣೆ ಮಾಡ್ಕೋಬಹುದು. ಆ ಥರ ನೀವು ಮಾಡಬಹುದು. ಈ ವೈಶಾಖ ಅಮಾವಾಸ್ಯೆ ದಿನದಂದು ನಾವು ನದಿ ಸ್ನಾನ ಮಾಡಿಕೊಂಡು ಈ ಪಿತೃದಾನ ಅಂದರೆ ಪಿತೃಪೂಜೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಈ ವೈಶಾಖ ಅಮಾವಾಸ್ಯೆ ಯಾವಾಗೆಂದರೆ 27ನೇ ತಾರೀಕು ರವಿವಾರ ಬೆಳಿಗ್ಗೆ 4:50ಕ್ಕೆ ಪ್ರಾರಂಭವಾದರೆ 27ನೇ ತಾರೀಕು ಅದೇ ದಿವಸನೇ ಮಧ್ಯರಾತ್ರಿ 1 ಗಂಟೆಗೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಉದಯದ ಕಾಲದ ತಿಥಿಯನ್ನು ಗಣನೆ ತೆಗೆದುಕೊಂಡು 27ನೇ ತಾರೀಕು ರವಿವಾರ ಅದನ್ನು ಆಚರಣೆ ಮಾಡಬೇಕಾಗಿರುತ್ತದೆ. ನಾವು ಭಾನುವಾರ ಈ ಅಮಾವಾಸ್ಯೆನ ಆಚರಣೆ ಮಾಡ್ತೇವೆ. ನಮಗೆ 27ನೇ ತಾರೀಕಿಗೆ ಅದು ಅಮಾವಾಸ್ಯೆ ಸಹ ಮುಕ್ತಾಯಗೊಳ್ಳುತ್ತದೆ. ಅಮಾವಾಸ್ಯೆ ಪೂಜೆ ಅನ್ನೋದಾದರೆ ನಾನು ನಿಮಗೆ ತಿಳಿಸ್ಕೊಡುವಂಥದ್ದು ಏನಿಲ್ಲ. ನಾವು ಪ್ರತಿ ಅಮಾವಾಸ್ಯೆಗೆ ನಾವು ಯಾವ ರೀತಿ ಪೂಜೆಯನ್ನು ಮಾಡಿರ್ತೀವೋ ಅದೇ ರೀತಿಯೇ ನಾವು ಮಾಡಬೇಕಾಗಿರುವಂಥದ್ದು. ಚೈತ್ರ ಅಮಾವಾಸ್ಯೆಗೆ ನೀವು ಕಳಶಕ್ಕೆ ಕಾಯಿನ ಇಟ್ಟು, ಅಂದರೆ ಹೊಸ ಕಾಯಿನ ಇಟ್ಟು ನೀವು ಪೂಜೆ ಮಾಡಿರ್ತೀರಿ. ಆ ಕಾಯಿಯನ್ನು ನೀವು ಬದಲಾವಣೆ ಮಾಡಿಕೊಂಡು, ಅಂದರೆ ಅಮಾವಾಸ್ಯೆಗೆ ಒಂದು ಸಲ ನಾವು ಕಾಯಿಯನ್ನು ಬದಲಾವಣೆ ಮಾಡ್ತೀವಲ್ವ, ಸೊ ಆದ ಕಾರಣ ಒಂದು ಕಾಯಿ ಬದಲಾವಣೆ ಮಾಡಿಕೊಂಡು ಎರಡು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಒಂದು ಲಿಂಬೆ ಹಣ್ಣು ನಿಮ್ಮ ಮನೆ ದೇವರ ಒಂದು ಕಳಶದ ಮುಂದೆ ಅದನ್ನು ಹೆಚ್ಚಿ ವಿರುದ್ಧ ದಿಕ್ಕಿನಲ್ಲಿ ಇಟ್ಟು ನೀವು ಪೂಜೆ ಮಾಡಿಕೊಳ್ಳಿ. ಹಾಗೆ ಹೊಸರಿಗೆ ಸಹ ಅದೇ ರೀತಿ ನಿವಾಳಿಸಿ ನೀವು ಲಿಂಬೆ ಹಣ್ಣನ್ನು ಹೆಚ್ಚಿಟ್ಟು ನೀವು ಪೂಜೆ ಮಾಡಿಕೊಳ್ಳುವಂಥದ್ದು.
ಸಾಂಬ್ರಾಣಿ ಧೂಪವನ್ನು ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಹಾಗೆ ಪಿತೃತರ್ಪಣ ಅಂದರೆ ಪಿತೃಗಳ ಪೂಜೆಯನ್ನು ಸಹ ನಾವು ಮಾಡಿಕೊಳ್ಳುವಂಥದ್ದು. ಇಷ್ಟು ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಈ ವೈಶಾಖ ಅಮಾವಾಸ್ಯೆ ದಿವಸ. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ವೈಶಾಖ ಅಮಾವಾಸ್ಯೆ ಒಂದು ಮಹತ್ವ ಹಾಗೆ ಯಾವಾಗ ಅಂತ ಸಹ ತಿಳಿಸ್ಕೊತಿದ್ದೀನಿ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.